ನಮಸ್ಕಾರ ವೀಕ್ಷಕರೇ, labdoctor ಚಾನೆಲ್ಗೆ ಸ್ವಾಗತ. If you new to the channel, channel ಅನ್ನ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Because ಈ ಚಾನೆಲ್ ಮುಖಾಂತರ ನಾವು ನಿಮಗೆ ಹೆಲ್ತ್ ರಿಲೇಟೆಡ್ ಇನ್ಫಾರ್ಮೇಷನ್, ಮೆಡಿಕಲ್ ಇನ್ಫಾರ್ಮೇಷನನ್ನು ಕೊಡ್ತಾ ಇರ್ತೇವೆ. ಬಹಳಷ್ಟು ಸಲ ನೀವು ನಿಮ್ಮ ಲಿಪಿಡ್ ಪ್ರೊಫೈಲನ್ನು ಮಾಡಿಸಿದಾಗ ಅದರಲ್ಲಿ H D L cholesterol ಅಂತ ಇರುತ್ತೆ. ಇದನ್ನು ನಾವು GOOD CHOLESTROL, ಒಳ್ಳೆಯ ಕೊಲೆಸ್ಟ್ರಾಲ್ ಅಂತ ಸಹ ಹೇಳ್ತಾ ಇರ್ತೇವೆ. ಆ್ಯಂಡ್ ಬಹಳ ಜನರಿಗೆ ಈ H D L cholesterol ಕಡಿಮೆ ಇರುತ್ತೆ. ಸೊ ಬಹಳ ಸಲ ಈ ಕ್ವೆಶನ್ ಬರ್ತಾ ಇರುತ್ತೆ, ಹೇಗೆ ನಾನು ನನ್ನ ಈ H D L cholesterol ಅನ್ನ ಹೆಚ್ಚಿಗೆ ಮಾಡ್ಕೊಳ್ಬೇಕು ಅಂತ. So how do we increase the H D L cholesterol ಅಂತ. But H D L cholesterol increase ಮಾಡೋಕ್ಕಿಂತ ಮೊದಲು ನಮಗೆ ಗೊತ್ತಿರಬೇಕು H D L cholesterol ಯಾಕೆ ಕಡಿಮೆ ಆಗ್ತಾ ಇರುತ್ತೆ. ಯಾಕಂದ್ರೆ ನಮಗೆ ಒಂದ್ಸಲ ಪ್ರಾಬ್ಲಮ್ ಗೊತ್ತಾಯಿತು, why H D L is less, then definitely ನಾವು ಅದನ್ನ ಸುಧಾರಿಸ್ಕೊಳ್ಳಿಕ್ಕೆ ಕೆಲವು ಸ್ಟೆಪ್ಸ್ ಅನ್ನ ತೆಗೆದುಕೊಳ್ಬೇಕು. ಆ್ಯಂಡ್ ಆಲ್ಸೋ ಯಾಕೆ ಇದನ್ನ ಒಳ್ಳೆಯ ಕೊಲೆಸ್ಟ್ರಾಲ್ ಅಂತ ಹೇಳ್ತಾರೆ, ಅದು ಸಹ ಇಂಪಾರ್ಟೆಂಟ್ ಇರುತ್ತೆ. Because ಆವಾಗ ನಮಗೆ ಇದರ ಇಂಪಾರ್ಟೆನ್ಸ್, ಇದರ ಪ್ರಾಮುಖ್ಯತೆ ಗೊತ್ತಾಗತ್ತೆ. So let us understand little bit about H D L cholesterol. So ನಿಮ್ಮ ಲಿಪಿಡ್ ಪ್ರೊಫೈಲಲ್ಲಿ ಯಾವಾಗ ನೀವು ಈ ಲಿಪಿಡ್ ಪ್ರೊಫೈಲ್ ಟೆಸ್ಟ್ ಅನ್ನ ಮಾಡ್ತೀರಾ, ಅದರಲ್ಲಿ cholesterol, triglyceride, H D L, L D L, V L D L ಅಂತ ಬೇರೆ ಬೇರೆ ಟೈಪ್ಸ್ ಆಫ್ ಪ್ಯಾರಾಮೀಟರ್ಸ್ ಇರ್ತವೆ. ಕೊಲೆಸ್ಟ್ರಾಲ್ ಅಂದ್ರೆ ಏನು, ನಮ್ಗೆ ಯಾಕೆ ಬೇಕಾಗತ್ತೆ, ಟ್ರೈಗ್ಲಿಸರೈಡ್ ಅಂದ್ರೆ ಏನು, ಅದರ ನಾರ್ಮಲ್ ರೇಂಜ್ ಎಷ್ಟು, ಅದು ಜಾಸ್ತಿ ಆದ್ರೆ ಏನ್ ಕಾಂಪ್ಲಿಕೇಶನ್ಸ್ ಆಗತ್ತೆ, ಆ್ಯಂಡ್ ಅಥಿರೋಸ್ಕ್ಲಿರೋಸಿಸ್ ಅಂದ್ರೆ ಏನು, ಇವೆಲ್ಲದರ ಬಗ್ಗೆ ನಾನು ಡೀಟೇಲ್ಡ್ ವಿಡಿಯೋ ಅನ್ನ ಮಾಡಿದ್ದೇನೆ, ನೀವು ಅದನ್ನ ರೆಫರ್ ಮಾಡ್ಕೊಳ್ಳಿ. ಇವೆಲ್ಲ ಯಾಕೆ ಇಂಪಾರ್ಟೆಂಟ್ ಆಗತ್ತೆ ಅಂತ ಹೇಳಿದ್ರೆ, ಬಹಳಷ್ಟು ಜನರಿಗೆ ತಮ್ಮ ಟೆಸ್ಟ್ ಮಾಡ್ಕೊಂಡಾಗ ಒಂದು ವ್ಯಾಲ್ಯೂ ಬರುತ್ತೆ, ನಂಬರ್ ಬರುತ್ತೆ, ಬಟ್ ಇದರಿಂದ ಏನ್ ಪ್ರಾಬ್ಲಮ್ ಆಗಬಹುದು, ಯಾಕೆ ಆಗ್ತಾ ಇದೆ ಈ ಪ್ರಾಬ್ಲಮ್ಮು, ಸೊ ನಾನು ಹೇಗೆ ಇಂಟರ್ವೀನ್ ಮಾಡಬೇಕು ಅನ್ನೋದು ತಿಳಿತಾ ಇರೋದಿಲ್ಲ. ಆದ್ರಿಂದ ಈ ಟೆಸ್ಟ್ಗಳು ಮತ್ತೆ ಅದರ ಅಂಡರ್ಸ್ಟ್ಯಾಂಡಿಂಗ್ ಇಂಪಾರ್ಟೆಂಟ್ ಆಗ್ತಾ ಇರತ್ತೆ. ಸೊ ಇಷ್ಟು ಪ್ಯಾರಾಮೀಟರ್ಸ್ ಅಲ್ಲಿ, ಲಿಪಿಡ್ ಪ್ಯಾರಾಮೀಟರ್ಸ್ ಅಲ್ಲಿ ನಮ್ಮ ಎಚ್ ಡಿ ಎಲ್ ಏನಿದೆ ಅದನ್ನ ನಾವು ಒಳ್ಳೆಯ ಕೊಲೆಸ್ಟ್ರಾಲ್ ಅಂತ ಹೇಳ್ತಾ ಇರ್ತೇವೆ. And L D L, low density lipoprotein, ಇದನ್ನ BAD CHOLESTROL ಅಂತ ಹೇಳ್ತಾ ಇರ್ತೇವೆ. ಸೊ ಈ ಎಚ್ ಡಿ ಎಲ್ ಅಂದ್ರೆ ಏನು? High density lipoprotein. High density ಅಂತ ಹೇಳಿದ್ರೆ ಈ ಕೊಲೆಸ್ಟ್ರಾಲಿನ ಟೈಪ್ ಅಲ್ಲಿ ಏನಿದೆ ಪ್ರೋಟೀನ್ಸ್ ಬಹಳ ಇರುತ್ತೆ, ಒಂದು ಐವತ್ತು ಪರ್ಸೆಂಟ್ ಇದ್ರಲ್ಲಿ ಪ್ರೋಟೀನೇ ಇರುತ್ತೆ. ಸೊ ಅದರಿಂದ ಇದು ಒಂದು ಒಳ್ಳೆಯ ಕೊಲೆಸ್ಟ್ರಾಲ್ ಅಂತ ಹೇಳ್ಬೋದು. ಯಾಕೆ ಇದನ್ನ ಒಳ್ಳೆ ಕೊಲೆಸ್ಟ್ರಾಲ್ ಅಂತ ಹೇಳ್ತೇವೆ? ಸೊ ಫಾರ್ ಎಕ್ಸಾಂಪಲ್, ಈಗ ಒಂದು ಪ್ರದೇಶದಲ್ಲಿ ಒಂದು ಒಳ್ಳೆ ಪೊಲೀಸ್ ಆಫೀಸರ್ ಬಂದಿದ್ದಾರೆ, ಅವ್ರು ಏನ್ ಮಾಡ್ತಾರೆ, ಒಂದು ಇಡೀ ಸಿಟಿಯನ್ನ ಕ್ಲೀನ್ ಅಪ್ ಮಾಡ್ತಾರೆ, ಅಲ್ಲಿ ಬಂದೋಬಸ್ತನ್ನ ನೋಡ್ಕೊಳ್ತಾ ಇರ್ತಾರೆ, ಏನು ಪ್ರಾಬ್ಲಮ್ ಆಗದೆ ಇರೋ ತರ ನೋಡ್ಕೊಳ್ತಾ ಇರ್ತಾರೆ. ಸೊ ಅದೇ ರೀತಿ ನಮ್ಮ ಬಾಡಿಯಲ್ಲಿ ಇರುವಂತ ಒಂದು ಒಳ್ಳೆಯ ಪೊಲೀಸ್ ಆಫೀಸರ್ ಅಂದ್ರೆ ಈ ಎಚ್ ಡಿ ಎಲ್ ಅಥವಾ ಒಳ್ಳೆಯ ಕೊಲೆಸ್ಟ್ರಾಲ್. ಇದು ಏನು ಬಂದೋಬಸ್ತ್ ಮಾಡ್ತಾ ಇರುತ್ತೆ?
ಈ H D L cholesterol ಏನಿದೆ, ಇದು ನಿಮ್ಮ ರಕ್ತನಾಳದಲ್ಲಿ ಆಗುವಂತಹ ಉರಿಯೂತವೇನಿರುತ್ತೆ ಅದನ್ನ ಈ ಎಚ್ ಡಿ ಎಲ್ ತಡಿತಾ ಇರತ್ತೆ. ನಿಮ್ಗೆ ಗೊತ್ತಿರುವ ಹಾಗೆ ಈ ಹಾರ್ಟ್ ಬ್ಲಾಕ್ ಯಾವಾಗ ನಾವು ಹೇಳ್ತಾ ಇರ್ತೇವೆ, ಅದು ಶುರು ಆಗೋದು ಹೇಗೆ? ಉರಿಯೂತದಿಂದ. ಉರಿಯೂತ ಅಂದ್ರೆ ಏನು? ನಿಮ್ಮ ಬಾಡಿ ಮತ್ತೆ ರಕ್ತನಾಳದ ಮಧ್ಯ ಏನು ಫೈಟಿಂಗ್ ನಡೀತಾ ಇರತ್ತೆ. ಸೊ ಈ ಫೈಟಿಂಗ್ ಅನ್ನ ನಾವು ಉರಿಯೂತ ಅಂತ ಹೇಳ್ತಾ ಇರ್ತೇವೆ. ಸೊ ಈ ಫೈಟಿಂಗ್, ಈ ಉರಿಯೂತ ನಡೀತಾ ಇದ್ದಾಗ ಏನಾಗತ್ತೆ, ಅಲ್ಲಿ ಡ್ಯಾಮೇಜ್ ಆಗ್ತವೆ. ಡ್ಯಾಮೇಜ್ ಆದ್ಮೇಲೆ ಅಲ್ಲೇನ್ ಆಗ್ತವೆ, ಅದನ್ನ ರಿಪೇರಿ ಮಾಡ್ಲಿಕ್ಕೆ, ಅದನ್ನ ಸರಿಪಡಿಸ್ಲಿಕ್ಕೆ ನಮ್ಮ ಬಿಳಿ ರಕ್ತ ಕಣಗಳು ಹೋಗ್ತವೆ. ನಮ್ಮ ಬಿಳಿ ರಕ್ತ ಕಣಗಳು ಬಂದ್ಮೇಲೆ ಅಲ್ಲಿ ಒಂದು ಬ್ಲಾಕೇಜ್ ಸ್ಟಾರ್ಟ್ ಆಗತ್ತೆ. ಕ್ರಮೇಣವಾಗಿ ಬ್ಲಾಕ್ ಇನ್ಕ್ರೀಸ್ ಆಗ್ತಾ ಹೋಗತ್ತೆ ಅಂಡ್ ಕಂಪ್ಲೀಟ್ಲಿ ನಿಮ್ಮ ಹಾರ್ಟ್ ಬ್ಲಾಕ್ ಆದಾಗ ನಿಮ್ಗೆ ಹಾರ್ಟ್ ಅಟ್ಯಾಕ್ ಬಂದ್ಬಿಡ್ಬೋದು ಅಥವಾ ಎದೆ ನೋವು ಬರ್ಬೋದು. ಸೊ ಇವೆಲ್ಲವನ್ನ ನಾವು ಅಥಿರೋಸ್ಕ್ಲಿರೋಸಿಸ್ ಅಂತ ಹೇಳ್ತಾ ಇರ್ತೇವೆ. ಸೊ ಈ ಎಚ್ ಡಿ ಎಲ್ ಏನಿರುತ್ತೆ, ಇದು ಒಂದು ಆ, ಒಳ್ಳೆಯ ಪೊಲೀಸ್ ತರ. ಅದೇನ್ ಮಾಡುತ್ತೆ, ಎಕ್ಸ್ಟ್ರಾ ಅಲ್ಲಿ ಏನೇನ್ ಕೊಲೆಸ್ಟ್ರಾಲ್ ಎಕ್ಸ್ಟ್ರಾ ಇರತ್ತೆ ಅವನ್ನೆಲ್ಲ ಇದು ತೆಗೆದು ಬಿಡತ್ತೆ. ನಿಮ್ಗೆ ಎಷ್ಟು ಬೇಕು ಅಷ್ಟನ್ನ ಅದು ಇಡ್ತಾ ಇರತ್ತೆ ನಿಮ್ಮ ಸೆಲ್ಸಿಗೆ. ನಮ್ಗೆ ಕೊಲೆಸ್ಟ್ರಾಲ್ ಬೇಕು, ನಮ್ಗೆ ಲಿಪಿಡ್ ಬೇಕಾಗತ್ತೆ, ಯಾಕಂದ್ರೆ ನಮ್ಮ ಹಾರ್ಮೋನ್ಸಿಗೆ ಬೇಕು, ನಮ್ಗೆ ಎನರ್ಜಿ ಕೊಡಕ್ ಬೇಕು, ಇವೆಲ್ಲ ಫಂಕ್ಷನ್ಸಿಗೆ ನಮ್ಗೆ ಕೊಲೆಸ್ಟ್ರಾಲು ಇವೆಲ್ಲ ಬೇಕೇ ಆಗತ್ತೆ. ಸೊ ಅದನ್ನ ನಾವು ನಮ್ಮ ಬಾಡಿಗೆ ಬೇಡ ಅಂತ ನಾವ್ ಹೇಳಕ್ ಆಗೋದಿಲ್ಲ, ಬಟ್ ಒಂದು ಲಿಮಿಟ್ ಅಲ್ಲಿ ಇರಬೇಕು. ಯಾವಾಗ ರೇಂಜ್ಗಿಂತ ಹೆಚ್ಚಿಗೆ ಆಗತ್ತೆ, ನಮ್ಗೆ ಬೇಡವಾದಕ್ಕಿಂತ ಜಾಸ್ತಿ ನಾವು ತಿಂತಾ ಇದ್ದೇವೆ, ಆವಾಗ್ಲೆಲ್ಲ ಏನಾಗತ್ತೆ, ಈ ಎಕ್ಸ್ಟ್ರಾ ಕೊಲೆಸ್ಟ್ರಾಲ್ ಏನ್ ಮಾಡತ್ತೆ, ಅಲ್ಲೇ ಕುತ್ಕೊಂಡು ಡ್ಯಾಮೇಜ್ ಮಾಡ್ಲಿಕ್ಕೆ ಶುರು ಮಾಡತ್ತೆ. ಸೊ ಈ ತರ ಡ್ಯಾಮೇಜ್ ಮಾಡುವಂತಹ ಈ ಎಕ್ಸ್ಟ್ರಾ ಕೊಲೆಸ್ಟ್ರಾಲ್ ಎಕ್ಸೆಟ್ರಾ ಈ ನಮ್ಮ ಎಚ್ ಡಿ ಎಲ್, ಈ ಒಳ್ಳೆಯ ಒಂದು ಪೊಲೀಸ್ ಆಫೀಸರ್ ಇದನ್ನ ಕ್ಲಿಯರ್ ಮಾಡತ್ತೆ, ಇದನ್ನೆಲ್ಲ ತೆಗೆಯತ್ತೆ. ಅದು ಹೇಗೆ ಈ ಕಸಗಳನ್ನ ತೆಗೆದುಕೊಂಡು ಹೋಗ್ಲಿಕ್ಕೆ ನಮ್ಗೆ ಹೆಲ್ಪ್ ಮಾಡ್ಲಿಕ್ಕೆ ಹೇಗೆ ಜನರು ಬರ್ತಾರೆ ನಮ್ಮ ಡೋರ್ ಸ್ಟೆಪ್ಸಿಗೆ, ಅದೇ ರೀತಿ ಎಚ್ ಡಿ ಎಲ್ ಹೋಗತ್ತೆ, ಒಂದೊಂದು ಸೆಲ್ ಹತ್ರ ಹೋಗತ್ತೆ ಅಂಡ್ ಎಕ್ಸ್ಟ್ರಾ ಇದ್ದಿದ್ದಂತ ಕೊಲೆಸ್ಟ್ರಾಲ್ ಎಕ್ಸೆಟ್ರಾ ಅನ್ನ ತೆಗೆಯತ್ತೆ ಅಂಡ್ ಅದು ಮತ್ತೆ ಆ, ನಿಮ್ಮ ಲಿವರಿಗೆ ತಂದು ಕೊಡುತ್ತೆ ಅಂಡ್ ಲಿವರ್ ಅದನ್ನ ನಿಮ್ಮ ಬಾಡಿಯಿಂದ ತೆಗೆಯತ್ತೆ. ನಮ್ಮ ಈ ಮಲದ ಮುಖಾಂತರ, ನಮ್ಮ ಥ್ರೂ the ಬೈಲ್ ಅದು ಆ, ಮಲದ ಮುಖಾಂತರ ಎಕ್ಸ್ಕ್ರೀಟ್ ಆಗ್ತಾ ಹೋಗ್ತಾ ಇರುತ್ತೆ. ಸೊ ಇಮ್ಯಾಜಿನ್ ಮಾಡಿ, ಈಗ ನಿಮ್ಮ ಬಾಡಿಯಲ್ಲಿ ಈ ತರದ ಕೊಲೆಸ್ಟ್ರಾಲ್ ಕಡಿಮೆ ಆಗಿದೆ. ಸೊ ನಿಮ್ಮ ಬಾಡಿಗೆ ಈ ತರ ಎಕ್ಸೆಸಿವ್ಲಿ ಇರುವಂತಹ ಈ ಕೊಲೆಸ್ಟ್ರಾಲ್ ಇರ್ಬೋದು, ಲಿಪಿಡ್ಸ್ ಅನ್ನ ನಿಮ್ಮ ಬಾಡಿ ಕ್ಲಿಯರ್ ಮಾಡಕ್ ಆಗೋದಿಲ್ಲ, ಅದಲ್ಲೇ ಉಳ್ಕೊಳ್ಳುತ್ತೆ. ಯಾವಾಗ ಉಳ್ಕೊಳ್ಳುತ್ತೆ? ಫೈಟಿಂಗ್ ಶುರು ಆಗತ್ತೆ, ಉರಿಯೂತ ಶುರು ಆಗತ್ತೆ. ಅಂಡ್ ಉರಿಯೂತ ಶುರು ಆದ ನಂತರ ಈ ರೀತಿ ಅಥಿರೋಸ್ಕ್ಲಿರೋಸಿಸ್ ಆಗ್ಬೋದು, ಎದೆ ನೋವು ಇರ್ಬೋದು, ಹಾರ್ಟ್ ಅಟ್ಯಾಕ್ ಇರ್ಬೋದು, ಹಾರ್ಟ್ ಬ್ಲಾಕೇಜ್ ಇರ್ಬೋದು, ಈ ತರದೆಲ್ಲ ಪ್ರಾಬ್ಲಮ್ ಬರ್ಲಿಕ್ಕೆ ಶುರು ಆಗ್ತವೆ. ಸೊ ಎಚ್ ಡಿ ಎಲ್.
ಇಂಪಾರ್ಟೆಂಟ್ ಫಂಕ್ಷನ್ ಅಂತ ಹೇಳಿದ್ರೆ ಈ ಎಕ್ಸಸ್ ಆಫ್ ಕೊಲೆಸ್ಟ್ರಾಲ್ ಅನ್ನ ತೆಗೆದಿರುತ್ತೆ. ಆಂಟಿ ಇನ್ಫ್ಲಮೇಟರಿ, ಇದು ಎಲ್ಲೇ ಉರಿಯೂತ ಆಗ್ತಾ ಇರುತ್ತೆ ಆ ಉರಿಯೂತವನ್ನ ಕಡಿಮೆ ಮಾಡುವಂತ ಪ್ರಾಪರ್ಟಿ ಇರುತ್ತೆ. ಹೇಗೆ ಒಂದು ಫೈರ್ ಬಂತು ಅಂದ್ರಾಗ ಹೇಗೆ ನಾವು ಅದನ್ನ ಶಾಂತಪಡಿಸ್ತೇವೆ, ಹೇಗೆ ನಮ್ಮ ಅಗ್ನಿಶಾಮಕ ದಳದವ್ರು ಹೋಗ್ಕೊಂಡು ಅದನ್ನ ಸ್ಟಾಪ್ ಮಾಡ್ತಾರೆ, ಅದೇ ರೀತಿ ಉರಿಯೂತ ಆಗ್ತಾ ಇದ್ದಾಗ ಎಚ್ ಡಿ ಎಲ್ ಹೋಗ್ಕೊಂಡು ಆ ಉರಿಯೂತವನ್ನ ಕಡಿಮೆ ಮಾಡತ್ತೆ, ಸೊ that ಅಲ್ಲಿ ಪ್ರಾಬ್ಲಮ್ ಶುರು ಆಗಬಾರ್ದು ಅಂತ. ಸೊ ಇದು ಎಚ್ ಡಿ ಎಲ್ ಇನ್ನೊಂದು ಇಂಪಾರ್ಟೆಂಟ್ ಫಂಕ್ಷನ್ ಇರುತ್ತೆ. ಸಪೋಸ್ ನಿಮ್ಗೆ ಎಲ್ಲಾದ್ರೂ ಬ್ಲಡ್ ಕ್ಲಾಟ್ಸ್ ಆಗ್ತಾ ಇದ್ದಾವೆ, ಥ್ರಾಂಬಸ್ ಆಗ್ತಾ ಇದ್ದಾವೆ, ಇವುಗಳನ್ನ ಪ್ರಿವೆಂಟ್ ಮಾಡೋದು ಇದರ ಫಂಕ್ಷನ್ಸ್ ಇರುತ್ತೆ. ನಿಮ್ಮ ಸೆಲ್ಸ್ ಸಪೋಸ್ ಬಹಳ ಬೇಗ ಅವು ಸಾಯ್ತಾ ಇದ್ದಾವೆ, ಅವುಗಳನ್ನ ಸ್ಟಾಪ್ ಮಾಡೋದು ಆಂಟಿ ಅಪಾಪ್ಟೋಟಿಕ್ ಫಂಕ್ಷನ್ ಇರುತ್ತೆ. ಸೊ ಇವೆಲ್ಲ ಅದರ ಕೆಲಸ ಇರೋದ್ರಿಂದ ಇದನ್ನ ನಾವು ಒಳ್ಳೆಯ ಕೊಲೆಸ್ಟ್ರಾಲ್ ಅಂತ ಹೇಳ್ತಾ ಇರ್ತೇವೆ. ಸೊ ಈ ಒಳ್ಳೆಯ ಕೊಲೆಸ್ಟ್ರಾಲ್ ಏನಿದೆ ನಮ್ಮ ಬಾಡಿಯಲ್ಲಿ ಹೆಚ್ಚಿಗೆ ಇರಬೇಕು. ಸೊ ನಾವು ಅರವತ್ತಕ್ಕಿಂತ ಹೆಚ್ಚಿಗೆ ಇತ್ತು ಅಂದ್ರೆ ಬಹಳ ಒಳ್ಳೆಯದು ಅಂತ ಹೇಳ್ತಾ ಇರ್ತೇವೆ. ಹೆಂಗಸರಲ್ಲಿ ಇದರ ವ್ಯಾಲ್ಯೂ ಏನಿದೆ should be more than fifty milligram, and ಗಂಡಸರಲ್ಲಿ ನಾವು at least it should be more than forty milligram ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೇವೆ. ಬಟ್ ನಮ್ಮ ಜೀವನ ಶೈಲಿ ಇರ್ಬೋದು ಅಥವಾ ಬಹಳಷ್ಟು ಬೇರೆ ಕಂಡೀಷನ್ಸ್ ಇಂದ ಏನಾಗತ್ತೆ, ಈ ಎಚ್ ಡಿ ಎಲ್ ಲೆವೆಲ್ ಕಡಿಮೆ ಆಗ್ತಾ ಬರುತ್ತೆ. ಯಾಕೆ ಕಡಿಮೆ ಆಗತ್ತೆ, ಏನೇನ್ ಕಾರಣದಿಂದ ಕಡಿಮೆ ಆಗತ್ತೆ? ಸೊ ಫಸ್ಟ್ ಕಂಡೀಷನ್ ಯಾಕೆ ನಮ್ಮ ಎಚ್ ಡಿ ಎಲ್ ಲೆವೆಲ್ ಕಡಿಮೆ ಆಗತ್ತೆ, ನಮ್ಮ ಜೀವನ ಶೈಲಿ. ಜೀವನ ಶೈಲಿ ಅಂದ್ರೆ ಏನು? ನಾವು ಬಹಳ ಧೂಮಪಾನ ಮಾಡ್ತಾ ಇದ್ದೇವೆ, ಎಕ್ಸೆಸಿವ್ ಸ್ಮೋಕಿಂಗ್ ಮಾಡ್ತಾ ಇದ್ದೇವೆ, ಬಹಳ ಸ್ಮೋಕ್ ಮಾಡ್ತಾ ಇದ್ದೀರಾ, ನಿಮ್ಮ ಎಚ್ ಡಿ ಎಲ್ ಒಳ್ಳೆ ಕೊಲೆಸ್ಟ್ರಾಲ್ ಕಡಿಮೆ ಆಗತ್ತೆ, ಕೆಟ್ಟ ಕೊಲೆಸ್ಟ್ರಾಲ್ ಹೆಚ್ಚಿಗೆ ಆಗಕ್ಕೆ ಶುರು ಆಗತ್ತೆ. ಎಕ್ಸೆಸಿವ್ಲಿ ಮದ್ಯಪಾನ ಮಾಡ್ತಾ ಇದ್ದೀರಾ, ಆವಾಗ್ಲೂ ಸಹ ಎಚ್ ಡಿ ಎಲ್ ಲೆವೆಲ್ ಕಡಿಮೆ ಆಗತ್ತೆ. ಒಬೇಸಿಟಿ, ಬೊಜ್ಜು ಜಾಸ್ತಿ ಇದೆ ನಿಮ್ಗೆ, ನಿಮ್ಗೆ ಎಷ್ಟು ಬೇಕು ಅದಕ್ಕಿಂತ ಜಾಸ್ತಿ ಕ್ಯಾಲರೀಸ್ ಅನ್ನ ನೀವು ತಿಂತಾ ಇದ್ದೀರಾ, ಬಟ್ ಅದನ್ನ ನೀವು ಬರ್ನ್ ಮಾಡಕ್ ಆಗ್ತಾ ಇಲ್ಲ, ನೀವು ಎದ್ದು ಓಡಾಡ್ತಾ ಇಲ್ಲ, ಏನೂ ಎಕ್ಸಸೈಸ್ ಇಲ್ಲ, ಬರೀ ತಿನ್ನೋದು, ಕೂತ್ಕೊಳ್ಳೋದು, ಕೆಲಸ ಮಾಡೋದು ಅಥವಾ ಫೋನ್ ನೋಡೋದು, ಟಿವಿ ನೋಡೋದು, ಇದೇ ರೀತಿ ನಿಮ್ಮ ಆಕ್ಟಿವಿಟಿ ಇದೆ. ಸೊ ನಿಮ್ಗೆ ವೇಟ್ ಜಾಸ್ತಿ ಆಗ್ತಾ ಹೋಗುತ್ತೆ, ಹೊಟ್ಟೆಯ ಭಾಗದಲ್ಲಿ ಬೊಜ್ಜು ಬರ್ಲಿಕ್ಕೆ ಶುರುವಾಗತ್ತೆ. ಈ ಬೊಜ್ಜು ಯಾವಾಗ ಮನುಷ್ಯನಲ್ಲಿ ಬರುತ್ತೆ, ಇಡೀ ದೇಹದಲ್ಲಿ ಉರಿಯೂತ ಶುರುವಾಗತ್ತೆ, ಕ್ರಾನಿಕ್ ಇನ್ಫ್ಲಮೇಷನ್. ಈ ರೀತಿ ಕ್ರಾನಿಕ್ ಇನ್ಫ್ಲಮೇಷನ್, ದೀರ್ಘಕಾಲದ ಉರಿಯೂತ ಆಗ್ಲಿಕ್ಕೆ ಸ್ಟಾರ್ಟ್ ಆದಾಗ ನಮ್ಮ ರಕ್ತನಾಳಗಳು ಡ್ಯಾಮೇಜ್ ಆಗ್ಲಿಕ್ಕೆ ಶುರುವಾಗ್ತವೆ. ಯಾವಾಗ ಇವು ಡ್ಯಾಮೇಜ್ ಆಗ್ತವೆ, ಈ ರೀತಿ ಹಾರ್ಟ್ ಪ್ರಾಬ್ಲಮ್ಸು, ರಕ್ತನಾಳದ ಪ್ರಾಬ್ಲಮ್ಸು, ಹಾರ್ಟ್ ಅಟ್ಯಾಕು, ಸ್ಟ್ರೋಕು, ಪ್ಯಾರಾಲಿಸಿಸ್ಸು, ಈ ಥರದೆಲ್ಲ ಪ್ರಾಬ್ಲಮ್ ಬರ್ಲಿಕ್ಕೆ ಶುರು ಆಗತ್ತೆ. ಸೊ ಒಬೇಸಿಟಿ ಅಂದ್ರೆ ಬೊಜ್ಜು ಹೆಚ್ಚಿಗೆ ಆಗೋದು. ಯಾಕೆ ಹೆಚ್ಚಿಗೆ ಆಗಿದೆ? ಎಕ್ಸೆಸಿವ್ಲಿ ನಾವು ತಿಂತಾ ಇದ್ದೇವೆ, ನಮ್ಗೆ ಬಾಡಿಗೆ ಬೇಕಾಗಿದ್ದಕ್ಕಿಂತ ಹೆಚ್ಚು ಕ್ಯಾಲರೀಸ್ ಅನ್ನ ನಾವು ತಿಂತಾ ಇದ್ದೇವೆ ಅಂಡ್ ಅದನ್ನ ನಾವು ಕರಗಿಸ್ಕೊಳ್ಳಿಕ್ ನಮ್ಮ ಹತ್ರ ಆಗ್ತಾ ಇಲ್ಲ, ಎಕ್ಸಸೈಸ್ ಇಲ್ಲ, ಮೂವ್ಮೆಂಟ್ ಇಲ್ಲ. ಆದ್ರಿಂದ ನಿಮ್ಮ ಎಚ್ ಡಿ ಎಲ್ ಸಹ ಕಡಿಮೆ ಆಗ್ತಾ ಬರ್ಬೋದು. ನೀವು ಹೆಚ್ಚಿಗೆ ಈ ವೈಟ್ ರಿಫೈನ್ಡ್ ಫ್ಲಾರ್ಸ್ ತಿಂತಾ ಇದ್ದೀರಾ, ಬೇಕ್ರಿ ಐಟಮ್ಸ್ ಅನ್ನ ಜಾಸ್ತಿ ತಿಂತಾ ಇದ್ದೀರಾ, ಬ್ರೆಡ್ಡು, ಟೋಸ್ಟು, ಬಿಸ್ಕೆಟ್ಸು, ಕೇಕ್ಸು, ಕರ್ದಿದ್ದ ಐಟಮ್ಸು ಆ್ಯಂಡ್ ಎಲ್ಲ ಈ ಶುಗರ್ ಇರುವಂತಹ ಡ್ರಿಂಕ್ಸು, ಕೋಕಾ ಕೋಲಾ, ಪೆಪ್ಸಿ, ಈ ಥರದ ಶುಗರಿ ಡ್ರಿಂಕ್ಸನ್ನು ಕನ್ಸ್ಯೂಮ್ ಮಾಡ್ತಾ ಇದ್ದೀರಾ. ಈ ಬರೀ ಈ ಥರ ಫ್ಯಾಟ್ ಇರುವಂಥ ಫುಡ್ ಅಷ್ಟೇ ಅಲ್ಲ, ನಿಮ್ಮ ಆಹಾರದಲ್ಲಿ ಕಾರ್ಬೋಹೈಡ್ರೇಟ್ಸೇ ಜಾಸ್ತಿ ಇದ್ದಾವೆ. ಕಾರ್ಬೋಹೈಡ್ರೇಟ್ಸ್ ಅಂದ್ರೆ ನೀವು ಹೆಚ್ಚಿಗೆ ಹೆಚ್ಚಿಗೆ ಅನ್ನ ತಿಂತಾ ಇದ್ದೀರಾ, ಹೆಚ್ಚಿಗೆ ಹೆಚ್ಚಿಗೆ ಚಪಾತಿ ತಿಂತಾ ಇದ್ದೀರಾ, ಆದ್ರೆ ಅದಕ್ಕೆ ಬ್ಯಾಲೆನ್ಸ್ ಆಗೋ ರೀತಿಯಲ್ಲಿ ಪ್ರೋಟೀನ್ಸು ಇಲ್ಲ, ಒಳ್ಳೆಯ ಫ್ಯಾಟ್ಸು ಇಲ್ಲ. ಸೊ ನೀವು ಬಹಳಷ್ಟು ಸಲ ಪೇಷಂಟ್ಸ್ ಹೇಳ್ತಾರೆ, ನಾನು ಹೊರಗಡೆ ಏನು ತಿಂತಾನೇ ಇಲ್ಲ, ಬಟ್ ಸ್ಟಿಲ್ ನನಗೆ ಈ ತರ ಆಗ್ತಾ ಇದೆ. ನೀವು ಎಷ್ಟು ತಿಂತಾ ಇದ್ದೀರಾ, ಎಷ್ಟು ಕ್ವಾಂಟಿಟಿ ಎಷ್ಟಿದೆ, ನಿಮ್ಮ ಪ್ಲೇಟಲ್ಲಿ ಅನ್ನದ ಕ್ವಾಂಟಿಟಿ ಎಷ್ಟಿದೆ, ಪ್ರೋಟೀನ್ ಎಷ್ಟಿದೆ, ನಿಮ್ಮ ಫ್ಯಾಟ್ ಎಷ್ಟಿದೆ. ಸೊ ಒಂದು ಸಮತೋಲಿತ ಆಹಾರ ಇರೋದಿಲ್ಲ. ಜಾಸ್ತಿ ನಾವೇನ್ ತಿಂತೇವೆ, ಒಂದಿಷ್ಟು ಕಾರ್ಬೋಹೈಡ್ರೇಟ್ಸ್ ತಗೊಳ್ತೇವೆ, ಪ್ರೋಟೀನ್ ಇರೋದೇ ಇಲ್ಲ. ಅಲ್ಲಿ ಒಂದಿಷ್ಟು ಸಾಂಬಾರ್ ಹಾಕೊಳ್ತೇವೆ, ಅಲ್ಲಿ ಸೈಡಿಗೆ ಒಂದು ಉಪ್ಪಿನಕಾಯಿ ತಗೊಂಡ್ವಿ, ಅಥವಾ ಅದು ಇತ್ತು ಇತ್ತು ಇಲ್ಲ ಅಂದ್ರೆ ಒಂದು ಪಾಪಡ್ ತಗೊಂಡ್ವಿ. ಸೊ ಒಂದು ಬ್ಯಾಲೆನ್ಸ್ಡ್ ಡಯಟ್ ಇರೋದೇ ಇಲ್ಲ. ಸೊ ಬರೀ ಫ್ಯಾಟ್ ಅಷ್ಟೇ ಅಲ್ಲ, ನೀವು ಎಕ್ಸಸ್ ಆಫ್ ಕಾರ್ಬೋಹೈಡ್ರೇಟ್ಸ್ ಸಹ ತೆಗೆದುಕೊಂಡ್ರೂ ಸಹ ಇವೆಲ್ಲ ಲಾಸ್ಟ್ಗೆ ಕನ್ವರ್ಟ್ ಆಗೋದು ಈ ರೀತಿ ಫ್ಯಾಟ್ಸಿಗೆನೆ. ಸೊ ಅದರಿಂದ ಸಹ ನಿಮ್ಮ ಕೊಲೆಸ್ಟ್ರಾಲ್ ಹೆಚ್ಚಿಗೆ ಆಗ್ಬೋದು, TRIGLYCERIDE ಹೆಚ್ಚಿಗೆ ಆಗ್ಬೋದು, ಅಂಡ್ ಆಲ್ಸೋ ನಿಮ್ಮ ಎಚ್ ಡಿ ಎಲ್ ಕಡಿಮೆ ಆಗ್ಬೋದು. ಸೊ ಮೇನ್ ಕಾರಣ ಈ ಎಚ್ ಡಿ ಎಲ್ ಕಡಿಮೆ ಆಗೋದಕ್ಕೆ ನಮ್ಮ ಲೈಫ್ ಸ್ಟೈಲ್. ಬಹಳಷ್ಟು ಬೇರೆ ಅದರ್ ಕಂಡೀಷನ್ಸ್ ಅಲ್ಲೂ ಎಚ್ ಡಿ ಎಲ್ ಕಡಿಮೆ ಆಗತ್ತೆ, ಬಟ್ ಮೆಜಾರಿಟಿ ಜನರಲ್ಲಿ ನಾವು ನೋಡ್ತೇವೆ ಅವರು ಐದರ್ ಬಹಳ ಅವರಿಗೆ ಬೊಜ್ಜಿರತ್ತೆ, ಅವ್ರು ಏನು ಎಕ್ಸಸೈಸ್ ಇರೋದಿಲ್ಲ, ಏನೂ ಅವರ ಫುಡ್ ಅಲ್ಲಿ ಒಂದು ಕಂಟ್ರೋಲೇ ಇರೋದಿಲ್ಲ, ಬ್ಯಾಲೆನ್ಸ್ಡ್ ಡಯಟ್ ಇರೋದಿಲ್ಲ, ಅವರು ಸ್ಮೋಕ್ ಆದ್ರೂ ಮಾಡ್ತಿರ್ತಾರೆ, ಇಲ್ಲ ಡ್ರಿಂಕ್ ಆದ್ರೂ ಮಾಡ್ತಾ ಇರ್ತಾರೆ. ಸೊ ಇವೆಲ್ಲದ್ರಿಂದ ನಿಮ್ಮ ಎಚ್ ಡಿ ಎಲ್ ಕಡಿಮೆ ಆಗತ್ತೆ. ನೆಕ್ಸ್ಟ್ ಯಾವ ಕಂಡೀಷನ್ಸ್ ಇಂದ ಎಚ್ ಡಿ ಎಲ್ ಕಡಿಮೆ ಆಗ್ಬೋದು? ಸಪೋಸ್ ನಿಮ್ಗೆ ಡಯಾಬಿಟಿಸ್ ಇದೆ ಅಂಡ್ ಅದು ಕಂಟ್ರೋಲ್ ಅಲ್ಲಿ ಇಲ್ಲ. ಸೊ ಡಯಾಬಿಟಿಸ್ ಮೆಲೈಟಸ್ ಅಲ್ಲಿ ಎಚ್ ಡಿ ಎಲ್ ಇನ ಲೆವೆಲ್ ಕಡಿಮೆ ಆಗತ್ತೆ. ಈ ಎಚ್ ಡಿ ಎಲ್ ಕಡಿಮೆ ಆಗೋದ್ರಿಂದ ಸಹ ಡಯಾಬಿಟಿಸ್ ವರ್ಸನ್ ಸಹ ಆಗತ್ತೆ. ಸೊ ಇವೆರಡೂ ಇಂಟರ್ ರಿಲೇಟೆಡ್ ಇದಾವೆ. ಇಮ್ಯಾಜಿನ್ ಮಾಡ್ಕೊಳ್ಳಿ, ಒಂದು ವ್ಯಕ್ತಿಗೆ ಶುಗರ್ ಲೆವೆಲ್ ಹೈ ಇದೆ, ಅವನ ಒಳ್ಳೆಯ ಕೊಲೆಸ್ಟ್ರಾಲ್ ಕಡಿಮೆ ಇದೆ. ಸೊ ಯಾವ ರೀತಿಯ ಡ್ಯಾಮೇಜ್ ಅನ್ನ ಅದು ನಮ್ಮ ಬಾಡಿಗೆ ಮಾಡ್ಬೋದು. ಈ ಕಾಂಬಿನೇಷನ್ ಏನಿದೆ ಇದು ಬಹಳ ಕೆಟ್ಟ ಕಾಂಬಿನೇಷನ್, ಡೆಡ್ಲಿ ಕಾಂಬಿನೇಷನ್. ಡಯಾಬಿಟಿಸ್ ಸಹ ಎಚ್ ಡಿ ಎಲ್ ಅನ್ನ ಕಡಿಮೆ ಮಾಡ್ಬೋದು. ನಿಮ್ಗೆ ಕ್ರಾನಿಕ್ ಕಿಡ್ನಿ ಡಿಸೀಸ್ ಇದೆ, ಈ ಕಿಡ್ನಿ ನಮ್ಗೆ ಈ ಎಚ್ ಡಿ ಎಲ್ಲಿನ ಮೆಟಬಾಲಿಸಮ್ಗೆ ಬೇಕಾಗತ್ತೆ. ಸೊ ಕಿಡ್ನಿ ಪ್ರಾಬ್ಲಮ್ ಇದ್ದಾಗ ಈ ಎಚ್ ಡಿ ಎಲ್ಲಿನ ಸ್ಟ್ರಕ್ಚರ್ ಏನಿದೆ, ಫಂಕ್ಷನ್ ಏನಿದೆ ಚೇಂಜ್ ಆಗ್ಬೋದು ಅಂಡ್ ಎಚ್ ಡಿ ಎಲ್ಲಿನ ಲೆವೆಲ್ ಕಡಿಮೆ ಆಗತ್ತೆ. ಸೊ ನೀವು ನೋಡಿದ್ರೆ ಬಹಳ ದೀರ್ಘಕಾಲದಿಂದ ಕಿಡ್ನಿ ಇಶ್ಯೂಸ್ ಇದ್ದವರಿಗೆ ಅವರ ಒಳ್ಳೆಯ ಕೊಲೆಸ್ಟ್ರಾಲಿನ ಲೆವೆಲ್ ಸಹ ಕಡಿಮೆ ಆಗ್ತಾ ಬರುತ್ತೆ. ಅಂಡ್ ಈ ಎಚ್ ಡಿ ಎಲ್ ಕಡಿಮೆ ಆಗೋದ್ರಿಂದ ಸಹ ಏನಾಗತ್ತೆ, ಕಿಡ್ನಿಯಲ್ಲೂ ಡ್ಯಾಮೇಜ್ ಆಗ್ಬೋದು, ಕಿಡ್ನಿಯಲ್ಲಿ ಇರುವಂತ ರಕ್ತನಾಳಗಳು ಡ್ಯಾಮೇಜ್ ಆಗ್ಬೋದು, ಅಥವಾ ಕಿಡ್ನಿಯಲ್ಲಿ ಇರುವಂತ ಗ್ಲೊಮೆರುಲಸ್ಸಿನ ಡ್ಯಾಮೇಜ್ ಆಗ್ಬೋದು. ಸೊ ಇವು ಎರಡೂ ರೀತಿಯಲ್ಲಿ ಇಂಟರ್ ರಿಲೇಟೆಡ್ ಇರ್ತವೆ. ಸೊ ಕ್ರಾನಿಕ್ ಕಿಡ್ನಿ ಡಿಸೀಸ್ ಅಲ್ಲಿ ನಿಮ್ಗೆ ಎಚ್ ಡಿ ಎಲ್ ಕಡಿಮೆ ಆಗ್ಬೋದು.
ಥೈರಾಯ್ಡ್ ಪ್ರಾಬ್ಲಮ್ ಇತ್ತು, ಎಸ್ಪೆಷಲಿ ಹೈಪರ್ ಥೈರಾಯ್ಡಿಸಮ್ ಅಲ್ಲಿ ಎಚ್ ಡಿ ಎಲ್ ಲೆವೆಲ್ ಕಡಿಮೆ ಆಗ್ತಾ ಇರುತ್ತೆ. ಕೆಲವೊಂದು ಮೆಡಿಸಿನ್ಸ್ ಇಂದ, ಕೆಲವೊಂದು ಔಷಧಿಗಳ ಮಾತ್ರೆಗಳು ಸಹ ಎಚ್ ಡಿ ಎಲ್ ಲೆವೆಲ್ ಅನ್ನ ಕಡಿಮೆ ಆಗ್ಬೋದು. ಸಪೋಸ್ ನೀವು ಈ ಸ್ಟಿರಾಯ್ಡ್ಸ್ ಅನ್ನ ತೆಗೆದುಕೊಳ್ತಾ ಇದ್ದೀರಾ, anabolic steroids, body building etcetera, ಆವಾಗ ಅವು ಎಚ್ ಡಿ ಎಲ್ ಅನ್ನ ಕಡಿಮೆ ಮಾಡ್ಬೋದು. ಸಪೋಸ್ ನೀವು ಈ ಕೆಲವೊಮ್ಮೆ ಈ ಬಿ ಪಿಗೆ ನೀವು ಬೀಟಾ ಬ್ಲಾಕರ್ಸ್ ಅನ್ನ ತೆಗೆದುಕೊಳ್ತೀರಾ, ಅದು ಎಚ್ ಡಿ ಎಲ್ ಅನ್ನ ಕಡಿಮೆ ಮಾಡಬಹುದು. ಪ್ರೊಜೆಸ್ಟ್ರಾನ್, ಈ ಫಿಮೇಲ್ ಹಾರ್ಮೋನ್ಸ್ ಏನಿರ್ತವೆ, ಹಾರ್ಮೋನಲ್ ಪಿಲ್ಸ್ ಕೆಲವೊಮ್ಮೆ ಎಚ್ ಡಿ ಎಲ್ ಅನ್ನ ಕಡಿಮೆ ಮಾಡಬಹುದು. ಅದೇ ರೀತಿ ಮೇಲ್ ಹಾರ್ಮೋನ್ ಸಹ ಕೆಲವೊಮ್ಮೆ ಎಚ್ ಡಿ ಎಲ್ ಅನ್ನ ಕಡಿಮೆ ಮಾಡಬಹುದು. ಥಯಸೈಡ್ ಡೈಯುರೆಟಿಕ್ಸ್ ಅವು ಎಚ್ ಡಿ ಎಲ್ ಲೆವೆಲ್ ಅನ್ನ ಕಡಿಮೆ ಮಾಡಬಹುದು. ಸೊ ಎಸ್, ಕೆಲವೊಂದು ಮೆಡಿಸಿನ್ ಸಹ ಎಚ್ ಡಿ ಎಲ್ ಲೆವೆಲ್ ಅನ್ನ ಕಡಿಮೆ ಮಾಡಬಹುದು. ಅಂಡ್ ಕೆಲವೊಂದು ಜೆನೆಟಿಕ್ ಕಂಡೀಷನ್, ಜೆನೆಟಿಕ್ ಕಂಡೀಷನ್ ಅಂದ್ರೆ ಅವರ ಅನುವಂಶಿಕತೆ ಅಥವಾ ಜೀನ್ಸ್ ಅಲ್ಲೇ ಏನಾದ್ರೂ ಪ್ರಾಬ್ಲಮ್ ಇರುತ್ತೆ ಅಂಡ್ ಅದರಿಂದ ಈ ಎಚ್ ಡಿ ಎಲ್ ನ ಮೆಟಬಾಲಿಸಮ್ ಎಫೆಕ್ಟ್ ಆಗ್ತಾ ಇರುತ್ತೆ. ಅಂತವರಲ್ಲೂ ಸಹ ಬೈ ಬರ್ತೆ ಅವರಿಗೆ ಎಚ್ ಡಿ ಎಲ್ ಅಲ್ಲಿ ಪ್ರಾಬ್ಲಮ್ ಇರುತ್ತೆ. ಅಂದ್ರೆ ಅವರಿಗೆ ಎಚ್ ಡಿ ಎಲ್ ಲೆವೆಲ್ ತುಂಬಾ ಕಡಿಮೆ ಇರುತ್ತೆ, ಟ್ಯಾಂಜಿಯರ್ಸ್ ಡಿಸೀಸ್ ಎಕ್ಸೆಟ್ರಾ, ತುಂಬಾ ತುಂಬಾನೇ ಅವರ ಎಚ್ ಡಿ ಎಲ್ ಐದು ಮಿಲಿಗ್ರಾಮ್ ಅಷ್ಟು ಅಷ್ಟೆಲ್ಲ ಲೋ ಎಚ್ ಡಿ ಎಲ್ ಇರುತ್ತೆ. ಸೊ ಈ ತರದ ಅನುವಂಶಿಕತೆ ಇರುವಂತಹ ಜನರಲ್ಲೂ ಸಹ, ಸೊ ಈ ತರದ ಅನುವಂಶಿಕ ರೋಗಗಳಲ್ಲೂ ಸಹ ಎಚ್ ಡಿ ಎಲ್ ಲೆವೆಲ್ ಕಡಿಮೆ ಆಗ್ಬೋದು. So H D L level ಇವೆಲ್ಲ ಕಾರಣದಿಂದ ನಿಮ್ಮ ಬಾಡಿಯಲ್ಲಿ ಕಡಿಮೆ ಆಗ್ತಾ ಇರ್ಬೋದು. ಬಟ್ ನಾನು ಹೇಳಿದ ಹಾಗೆ the main reason ನಾವು ಯಾವುದರಲ್ಲಿ ನೋಡ್ತಾ ಇರ್ತೇವೆ ಎಚ್ ಡಿ ಎಲ್ ಕಡಿಮೆ ಆಗೋದು, ನಮ್ಮ ಲೈಫ್ ಸ್ಟೈಲ್ ಡಿಸೀಸಸ್ ಅಲ್ಲಿ. ಅಂದ್ರೆ ನಮ್ಮ ಜೀವನ ಶೈಲಿ ಯಾವಾಗ ಸರಿ ಇರೋದಿಲ್ಲ ಆ ಕಂಡೀಷನ್ಸ್ ಅಲ್ಲಿ ನಾವು ಎಚ್ ಡಿ ಎಲ್ ಕಡಿಮೆ ಆಗೋದನ್ನ ಮೋಸ್ಟ್ ಕಾಮನ್ಲಿ ನೋಡ್ತಾ ಇರ್ತೇವೆ. ಸೊ ಇವೆಲ್ಲ ಕಾರಣದಿಂದ ಎಚ್ ಡಿ ಎಲ್ ಕಡಿಮೆ ಆಗ್ಬೋದು. ಸೊ ನಾವು ನೆಕ್ಸ್ಟ್ ವಿಡಿಯೋಸ್ ಅಲ್ಲಿ ನೋಡೋಣ ಏನು ಮಾಡಬಹುದು ನಾವು ಈ ಎಚ್ ಡಿ ಎಲ್ ಅನ್ನ ಹೆಚ್ಚಿಗೆ ಮಾಡ್ಕೊಳ್ಳೋಕೆ. ಯಾಕಂದ್ರೆ ನಮ್ಗೆ ಈಗ ಏನು ಪ್ರಾಬ್ಲಮ್ ಅಂತ ಗೊತ್ತಾಗಿದೆ. ಸೊ ಒಂದ್ಸಲ ನಮ್ಗೆ ಪ್ರಾಬ್ಲಮ್ ಗೊತ್ತಾದಾಗ ನಾವು ಅದರ ಸೊಲ್ಯೂಷನ್ ಅನ್ನ ಪತ್ತೆ ಹಚ್ಬೋದು, ಪ್ರಾಬ್ಲಮ್ ಅನ್ನ ಟ್ರೀಟ್ ಮಾಡ್ಬೋದು ಅಂಡ್ ಆಲ್ಸೋ ನೆಸೆಸರಿ ಚೇಂಜಸ್ ಅನ್ನ ಮಾಡ್ಬೋದು, ಯಾವುದರಿಂದ ನಮ್ಮ ಈ ಒಳ್ಳೆಯ ಕೊಲೆಸ್ಟ್ರಾಲ್ ಲೆವೆಲ್ ಅನ್ನ ನಾವು ಹೆಚ್ಚಿಗೆ ಮಾಡ್ಕೊಳ್ಬೋದು. So thank you so much for watching the video. Please like, share and subscribe the channel. Thank you.